Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ 22/5/2024. ಬಾಪ್ತಾದ ಮಧುಬನ ಮಧುರ ಮಕ್ಕಳೇ, ನೀವೀಗ ಕರ್ಮಾತೀತ ಸ್ಥಿತಿಯನ್ನು ರೂಪಿಸಿಕೊಂಡು ವಾಪಸ್ ಮನೆಗೆ ಹೋಗಬೇಕು. ಆದ್ದರಿಂದ ಆಂತರ್ಯದಲ್ಲಿ ಯಾವುದೇ ಪ್ರಕಾರದ ಕೊರತೆ ಇರಬಾರದು. ಸ್ವಯಂ ಅನ್ನು ಚೆಕ್ ಮಾಡಿಕೊಂಡು ಸ್ವಯಂನಲ್ಲಿರುವಂತಹ ಕೊರತೆಯನ್ನು ಸಮಾಪ್ತಿ ಮಾಡಿಕೊಳ್ಳುತ್ತಾ ಹೋಗಬೇಕು. ಅಂದರೆ ಆಂತರ್ಯದಲ್ಲಿರುವ ಅವಗುಣವನ್ನು ತೆಗೆದುಹಾಕಬೇಕು. ಇಂದಿನ ಪ್ರಶ್ನೆಯಾಗಿದೆ, ಯಾವ ಸ್ಥಿತಿಯನ್ನು ರೂಪಿಸಿಕೊಳ್ಳಲು ಪರಿಶ್ರಮ ಪಡಬೇಕಾಗುತ್ತದೆ? ಆ ಸ್ಥಿತಿಯನ್ನು ರೂಪಿಸಿಕೊಳ್ಳುವುದಕ್ಕೋಸ್ಕರ ಯಾವ ಪುರುಷಾರ್ಥವನ್ನು ಮಾಡಬೇಕು? ಉತ್ತರ: ಈ ಕಣ್ಣಿನ ಮೂಲಕ ನೋಡುವಂತಹ ಯಾವ ವಸ್ತುವು ನಮ್ಮ ಮನಸ್ಸಿನ ಸಮ್ಮುಖದಲ್ಲಿ ಕಾಣಿಸಬಾರದು. ಯಾವ ವಸ್ತುವನ್ನು ನೋಡಿದರೂ ಕೂಡ ನೋಡದಂತೆ ಇರಬೇಕು. ದೇಹದಲ್ಲಿ ಇದ್ದರೂ ಕೂಡ ಆತ್ಮ ಅಭಿಮಾನಿ ಸ್ಥಿತಿಯಲ್ಲಿ ಸ್ಥಿತ ಆಗಿರಬೇಕು. ಈ ಸ್ಥಿತಿಯನ್ನು ರೂಪಿಸಿಕೊಳ್ಳಲು ಸಮಯ ಬೇಕಾಗುತ್ತದೆ. ಒಬ್ಬ ತಂದೆಯ ನೆನಪನ್ನು ಬಿಟ್ಟು ಬುದ್ಧಿಯಲ್ಲಿ ಬೇರೆ ಯಾರ ನೆನಪೂ ಇರಬಾರದು. ಮನೆಯಲ್ಲಿರುವ ಯಾವ ವಸ್ತುವಿನ ನೆನಪೂ ಕೂಡ ಬರಬಾರದು. ಅದಕ್ಕೋಸ್ಕರ ಅಂತರ್ಮುಖಿಗಳಾಗಿ ಸ್ವಯಂ ಅನ್ನು ಚೆಕ್ ಮಾಡಿಕೊಳ್ಳಬೇಕು. ನಾವೀಗ ಸ್ವಯಂನ ಚಾರ್ಟ್ ಅನ್ನು ಇಡಬೇಕು. Omshanti. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಆತ್ಮಿಕ ಮಕ್ಕಳಿಗೆ ಇದಂತೂ ಗೊತ್ತಿದೆ. ನಾವೀಗ ನಮ್ಮ ದೈವಿ ರಾಜ್ಯವನ್ನು ಸ್ಥಾಪನೆ ಮಾಡುತ್ತಿದ್ದೇವೆ. ಆ ರಾಜ್ಯದಲ್ಲಿ ರಾಜರೂ ಕೂಡ ಇದ್ದಾರೆ ಮತ್ತು ಪ್ರಜೆಗಳೂ ಕೂಡ ಇದ್ದಾರೆ. ಎಲ್ಲರೂ ಪುರುಷಾರ್ಥವನ್ನು ಮಾಡುತ್ತಾರೆ. ಯಾರು ಜಾಸ್ತಿ ಪುರುಷಾರ್ಥವನ್ನು ಮಾಡುತ್ತಾರೋ ಅವರು ಜಾಸ್ತಿ ಬಹುಮಾನವನ್ನು ಪಡೆದುಕೊಳ್ಳುತ್ತಾರೆ. ಅಂದ ಮೇಲೆ ಇದು ಒಂದು ಸಾಮಾನ್ಯವಾದ ಕಾಯಿದೆಯಾಗಿದೆ. ಇದ್ಯಾವುದು ಹೊಸ ಮಾತಲ್ಲ. ಇದಕ್ಕೆ ನೀವು ದೈವಿ ಹೂದೋಟ ಎಂದು ಕರೆಯಬಹುದು ಅಥವಾ ದೈವಿ ರಾಜ್ಯ ಎಂದು ಕರೆಯಬಹುದು. ಈಗ ಈ ಸಮಯದಲ್ಲಿ ಕಲಿಯುಗದ ಹೂದೋಟ ಇದೆ ಅಥವಾ ಇಲ್ಲಿ ಮುಳ್ಳಿನ ಕಾಡಿದೆ. ಈ ಕಲಿಯುಗದಲ್ಲೂ ಕೂಡ ಬಹಳಷ್ಟು ಫಲವನ್ನು ನೀಡುವಂತಹ ವೃಕ್ಷಗಳು ಇರುತ್ತದೆ. ಇನ್ನು ಕೆಲವು ವೃಕ್ಷಗಳು ಕಡಿಮೆ ಫಲವನ್ನು ನೀಡುವಂತಹ ವೃಕ್ಷಗಳಾಗಿದೆ. ಕಲಿಯುಗದಲ್ಲಿ ಬಹಳಷ್ಟು ಹಣ್ಣನ್ನು ನೀಡುವಂತಹ ವೃಕ್ಷ ಕೂಡ ಇದೆ, ಕಡಿಮೆ ಹಣ್ಣನ್ನು ನೀಡುವಂತಹ ವೃಕ್ಷ ಕೂಡ ಇದೆ. ಕೆಲವು ಮಾವಿನ ಮರ ಕಡಿಮೆ ರಸ ಇರುವಂತಹ ಮಾವಿನ ಹಣ್ಣನ್ನು ನೀಡುತ್ತದೆ. ಇನ್ನು ಕೆಲವು ಮಾವಿನ ಮರ ಜಾಸ್ತಿ ರಸ ಇರುವಂತಹ ಹಣ್ಣನ್ನು ನೀಡುತ್ತದೆ. ಮಾವಿನ ಹಣ್ಣಿನಲ್ಲೂ ಕೂಡ ವಿಭಿನ್ನ ಪ್ರಕಾರದ ಹಣ್ಣಿದೆ. ಭಿನ್ನ ಭಿನ್ನ ಪ್ರಕಾರದ ಹೂಗಳ ವೃಕ್ಷ ಇರುತ್ತದೆ, ಭಿನ್ನ ಭಿನ್ನ ಪ್ರಕಾರದ ಹಣ್ಣುಗಳ ವೃಕ್ಷ ಇರುತ್ತದೆ. ಅದೇ ರೀತಿ ಮಕ್ಕಳಾದ ನೀವು ಕೂಡ ನಂಬರ್ ವಾರ್ ಪುರುಷಾರ್ಥದ ಅನುಸಾರ ಈ ಜ್ಞಾನ ಮಾರ್ಗದಲ್ಲಿ ನಡೆಯುತ್ತಿದ್ದೀರಾ. ಕೆಲವು ವೃಕ್ಷಗಳು ಬಹಳ ಒಳ್ಳೆಯ ಹಣ್ಣನ್ನು ನೀಡುತ್ತದೆ, ಕೆಲವು ವೃಕ್ಷಗಳು ಸಾಧಾರಣ ಹಣ್ಣನ್ನು ನೀಡುತ್ತದೆ. ಭಿನ್ನ ಭಿನ್ನ ಪ್ರಕಾರದ ವೃಕ್ಷಗಳು ಇರುತ್ತದೆ. ಇದು ಫಲವನ್ನು ನೀಡುವಂತಹ ಹೂದೋಟ ಆಗಿದೆ. ಈಗ ದೈವಿ ವೃಕ್ಷ ಸ್ಥಾಪನೆ ಆಗುತ್ತಿದೆ ಅಥವಾ ಕಲ್ಪದ ಮೊದಲಿನಂತೆ ಹೂದೋಟ ಸ್ಥಾಪನೆ ಆಗುತ್ತಿದೆ. ನಿಧಾನ ನಿಧಾನವಾಗಿ ನೀವೆಲ್ಲರೂ ಬಹಳ ಮಧುರವಾದ ಸುಗಂಧ ಭರಿತ ಹೂವಾಗುತ್ತಿದ್ದೀರಾ. ನಂಬರ್ ವಾರ್ ಪುರುಷಾರ್ಥದ ಅನುಸಾರ ನೀವೆಲ್ಲರೂ ಹೂವಾಗುತ್ತಿದ್ದೀರಾ. ನೀವೆಲ್ಲರೂ ಕೂಡ ವಿಭಿನ್ನ ಪ್ರಕಾರದ ಹೂವಾಗಿದ್ದೀರಾ. ಇಲ್ಲಿ ಎಲ್ಲಾ ಪ್ರಕಾರದ ಹೂವಿದೆ. ಪರಮಾತ್ಮ ತಂದೆಯ ಬಳಿ ಎಲ್ಲಾ ಪ್ರಕಾರದ ಮಕ್ಕಳೂ ಕೂಡ ಬರುತ್ತಾರೆ. ಪರಮಾತ್ಮ ತಂದೆಯ ಮುಖವನ್ನು ನೋಡುವುದಕ್ಕೋಸ್ಕರ ಮಕ್ಕಳು ತಂದೆಯ ಬಳಿ ಬರುತ್ತಾರೆ. ಪರಮಾತ್ಮ ತಂದೆ ನಮ್ಮನ್ನು ಸ್ವರ್ಗಕ್ಕೆ ಮಾಲೀಕರನ್ನಾಗಿ ಮಾಡುತ್ತಾರೆ ಅನ್ನುವ ಮಾತು ಅವಶ್ಯವಾಗಿ ಮಕ್ಕಳಿಗೆ ಗೊತ್ತಿದೆ. ಈಗ ಮಕ್ಕಳಿಗೆ ಪರಮಾತ್ಮ ತಂದೆಯ ಬಗ್ಗೆ ಅವಶ್ಯವಾಗಿ ನಿಶ್ಚಯ ಇದೆ. ಬೇಹದ್ದಿನ ತಂದೆ ನಮ್ಮನ್ನು ಅವಶ್ಯವಾಗಿ ಬೇಹದ್ದಿಗೆ ಮಾಲೀಕರನ್ನಾಗಿ ಮಾಡುತ್ತಿದ್ದಾರೆ. ಮಾಲೀಕರಾಗುವಂತಹ ಮಕ್ಕಳಿಗೆ ಬಹಳಷ್ಟು ಖುಷಿ ಇದೆ. ಹದ್ದಿನ ಮಾಲೀಕತನದಲ್ಲಿ ದುಃಖ ಇದೆ. ಈ ಆಟ ಸುಖ ಮತ್ತು ದುಃಖದ ಆಟ ಆಗಿದೆ. ಈ ಆಟ ಸುಖ ಮತ್ತು ದುಃಖದಿಂದ ಮಾಡಲ್ಪಟ್ಟಿದೆ ಮತ್ತು ಭಾರತದ ನಿವಾಸಿಗಳಿಗೋಸ್ಕರ ಈ ಆಟ ನಡೆಯುತ್ತಿದೆ. ಪರಮಾತ್ಮ ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ, ಮಕ್ಕಳೇ, ಮೊದಲು ನಿಮ್ಮ ಮನೆಯನ್ನು ಸಂಭಾಲನೆ ಮಾಡಿ. ಮಾಲೀಕನ ದೃಷ್ಟಿ ಸದಾ ಮನೆಯ ಮೇಲಿರುತ್ತದೆ. ಅಂದ ಮೇಲೆ ಪರಮಾತ್ಮ ತಂದೆ ಇಲ್ಲಿ ಕುಳಿತು ಒಂದೊಂದು ಮಗುವನ್ನು ನೋಡುತ್ತಿರುತ್ತಾರೆ. ಈ ಮಗುವಿನಲ್ಲಿ ಯಾವ ಯಾವ ಗುಣ ಇದೆ ಮತ್ತು ಈ ಮಗುವಿನಲ್ಲಿ ಯಾವ ಯಾವ ಅವಗುಣ ಇದೆ ಎಂದು ತಂದೆ ನೋಡುತ್ತಿರುತ್ತಾರೆ. ಮಕ್ಕಳಿಗೆ ಸ್ವಯಂ ಗೊತ್ತಿದೆ ನನ್ನಲ್ಲಿ ಎಷ್ಟು ಗುಣ ಇದೆ ಮತ್ತು ನನ್ನಲ್ಲಿ ಎಷ್ಟು ಅವಗುಣ ಇದೆ ಎಂದು. ಒಂದು ವೇಳೆ ಪರಮಾತ್ಮ ತಂದೆ ಮಕ್ಕಳಿಗೆ ನಿಮ್ಮಲ್ಲಿರುವಂತಹ ಅವಗುಣದ ಬಗ್ಗೆ ಪರಮಾತ್ಮ ತಂದೆಗೆ ಪತ್ರವನ್ನು ಬರೆದುಕೊಡಿ ಎಂದು ಹೇಳಿದರೆ ಮಕ್ಕಳು ತಕ್ಷಣ ತಮ್ಮಲ್ಲಿರುವ ಅವಗುಣದ ಬಗ್ಗೆ ಪತ್ರದಲ್ಲಿ ಬರೆಯಬಹುದು. ನನ್ನಲ್ಲಿ ಯಾವ ಯಾವ ಅವಗುಣ ಇದೆ ಎಂದು ನಾನು ಸ್ವಯಂ ತಿಳಿದುಕೊಂಡಿದ್ದೇನೆ ಎಂದು ಮಕ್ಕಳು ಪತ್ರದಲ್ಲಿ ಬರೆಯಬಹುದು. ಯಾವುದಾದರೂ ಒಂದು ಅವಗುಣ ಅವಶ್ಯವಾಗಿ ಈಗಲೂ ಮಕ್ಕಳಲ್ಲಿ ಇದೆ. ಇನ್ನೂ ಯಾರೂ ಸಂಪೂರ್ಣ ಆಗಿಲ್ಲ. ಈಗ ಅವಶ್ಯವಾಗಿ ನಾವು ಸಂಪೂರ್ಣ ಆಗಬೇಕು. ಪ್ರತಿ ಕಲ್ಪದಲ್ಲೂ ನಾವೇ ಸಂಪೂರ್ಣ ಆಗುತ್ತೇವೆ. ಪ್ರತಿ ಕಲ್ಪದಲ್ಲೂ ನಾವೇ ಸಂಪೂರ್ಣ ಆಗಿದ್ದೆವು. ಇದರಲ್ಲಿ ಸಂಶಯದ ಯಾವ ಮಾತೂ ಇಲ್ಲ. ಈ ಸಮಯದಲ್ಲಿ ಮಕ್ಕಳಲ್ಲಿ ಬಹಳಷ್ಟು ಅವಗುಣ ಇದೆ. ಮಕ್ಕಳು ಆ ಅವಗುಣದ ಬಗ್ಗೆ ಪರಮಾತ್ಮ ತಂದೆಗೆ ಸತ್ಯವನ್ನು ಹೇಳಿದರೆ ಪರಮಾತ್ಮ ತಂದೆ ಮಕ್ಕಳಿಗೆ ಆ ಅವಗುಣದಿಂದ ಮುಕ್ತ ಆಗುವುದು ಹೇಗೆ ಅನ್ನುವ ಜ್ಞಾನವನ್ನು ನೀಡುತ್ತಾರೆ. ಈ ಸಮಯದಲ್ಲಿ ಮಕ್ಕಳಲ್ಲಿ ಬಹಳಷ್ಟು ಅವಗುಣ ಇದೆ. ನೀವು ದೇಹಾಭಿಮಾನಕ್ಕೆ ವಶ ಆಗಿರುವ ಕಾರಣ ನಿಮ್ಮಲ್ಲಿ ಉಳಿದ ಎಲ್ಲಾ ಅವಗುಣಗಳು ಧಾರಣೆಯಾಗಿದೆ. ಆ ಅವಗುಣಗಳು ಪುನಃ ನಿಮಗೆ ಬಹಳಷ್ಟು ಕಾಟವನ್ನು ಕೊಡುತ್ತಿರುತ್ತದೆ. ನಮ್ಮಲ್ಲಿರುವಂತಹ ಅವಗುಣಗಳು ನಮಗೆ ಶ್ರೇಷ್ಠ ಸ್ಥಿತಿಯನ್ನು ರೂಪಿಸಿಕೊಳ್ಳಲು ಬಿಡುವುದಿಲ್ಲ. ಆದ್ದರಿಂದ ಈಗ ನೀವು ಸಂಪೂರ್ಣ ಪುರುಷಾರ್ಥವನ್ನು ಮಾಡಬೇಕು. ಈಗ ನಾವು ಈ ಶರೀರವನ್ನು ತ್ಯಾಗ ಮಾಡಿ ವಾಪಸ್ ಮನೆಗೆ ಹೋಗಬೇಕು. ಅಂದ ಮೇಲೆ ಇಲ್ಲೇ ನಾವು ದೈವಿ ಗುಣವನ್ನು ಧಾರಣೆ ಮಾಡಿಕೊಂಡು ವಾಪಸ್ ಮನೆಗೆ ಹೋಗಬೇಕು. ಕರ್ಮಾತೀತ ಸ್ಥಿತಿಯನ್ನು ರೂಪಿಸಿಕೊಳ್ಳುವುದಕ್ಕೋಸ್ಕರ ಪರಮಾತ್ಮ ತಂದೆ ಮಕ್ಕಳಿಗೆ ಜ್ಞಾನವನ್ನು ತಿಳಿಸುತ್ತಿದ್ದಾರೆ. ನೀವೀಗ ಕರ್ಮಾತೀತ ಸ್ಥಿತಿಯನ್ನು ತಲುಪಬೇಕು. ಕರ್ಮಾತೀತ ಸ್ಥಿತಿಯನ್ನು ತಲುಪುವುದಕ್ಕೋಸ್ಕರ ಮಕ್ಕಳಿಗೆ ತಂದೆ ಜ್ಞಾನವನ್ನು ತಿಳಿಸುತ್ತಿದ್ದಾರೆ. ಕರ್ಮಾತೀತ ಸ್ಥಿತಿಯನ್ನು ರೂಪಿಸಿಕೊಂಡು ನೀವು ವಾಪಸ್ ಮನೆಗೆ ಹೋಗಬೇಕು.
ಅಂದ ಮೇಲೆ ನಿಮ್ಮಲ್ಲಿ ಯಾವುದೇ ಪ್ರಕಾರದ ಕೊರತೆ ಇರಬಾರದು, ಏಕೆಂದರೆ ನೀವೀಗ ವಜ್ರ ಆಗುತ್ತಿದ್ದೀರಾ. ನನ್ನಲ್ಲಿ ಯಾವ ಯಾವ ಪ್ರಕಾರದ ಅವಗುಣ ಇದೆ ಎಂದು ಪ್ರತಿಯೊಬ್ಬರಿಗೂ ಗೊತ್ತಿದೆ, ಏಕೆಂದರೆ ನೀವೆಲ್ಲರೂ ಚೈತನ್ಯ ವಜ್ರ ಆಗಿದ್ದೀರಾ. ಜಡ ವಜ್ರದಲ್ಲಿ ಏನು ಕೊರತೆ ಇರುತ್ತದೆಯೋ ಆ ಕೊರತೆಯನ್ನು ಯಾರೂ ಸಮಾಪ್ತಿ ಮಾಡಲು ಸಾಧ್ಯ ಇಲ್ಲ. ನೀವೆಲ್ಲರೂ ಚೈತನ್ಯದಲ್ಲಿ ಇದ್ದೀರಾ, ಆದ್ದರಿಂದ ನಿಮ್ಮಲ್ಲಿರುವಂತಹ ಕೊರತೆಯನ್ನು ನೀವೀಗ ಸಮಾಪ್ತಿ ಮಾಡಿಕೊಳ್ಳಬಹುದು. ನೀವೀಗ ಕವಡೆಯಿಂದ ವಜ್ರ ಸಮಾನ ಆಗುತ್ತಿದ್ದೀರಾ. ಅಂದ ಮೇಲೆ ನಿಮಗೆ ಸ್ವಯಂನ ಬಗ್ಗೆ ಚೆನ್ನಾಗಿ ಗೊತ್ತಿದೆ. ಸರ್ಜನ್ ಕೇಳುತ್ತಾರೆ, ನಿಮ್ಮ ಆಂತರ್ಯದಲ್ಲಿ ಯಾವ ಅವಗುಣ ಇದೆ? ಸರ್ಜನ್ ಆದಂತಹ ಪರಮಾತ್ಮ ತಂದೆ ಮಕ್ಕಳನ್ನು ಕೇಳುತ್ತಾರೆ, ನಿಮ್ಮ ಆಂತರ್ಯದಲ್ಲಿ ಯಾವ ಕೊರತೆ ಇದೆ? ಯಾವ ಅವಗುಣದ ಕಾರಣ ನೀವು ಪುರುಷಾರ್ಥದ ಮಾರ್ಗದಲ್ಲಿ ಮುಂದೆ ಹೋಗದೆ ಅಲ್ಲೇ ನಿಂತಿದ್ದೀರಾ? ಯಾವ ಅವಗುಣ ನಿಮ್ಮನ್ನು ಪುರುಷಾರ್ಥದಲ್ಲಿ ಮುಂದೆ ಹೋಗದಂತೆ ಮಾಡಿ ಅಲ್ಲೇ ನಿಲ್ಲಿಸಿದೆ ಎಂದು ತಂದೆ ಕೇಳುತ್ತಾರೆ. ಅಂತ್ಯದಲ್ಲಿ ನೀವು ಅವಗುಣ ಇಲ್ಲದೆ ಇರುವಂತಹ ಗುಣವಂತ ಆತ್ಮರಾಗುತ್ತೀರಾ. ಈಗ ಎಲ್ಲಾ ಅವಗುಣವನ್ನು ನಾವು ಸಮಾಪ್ತಿ ಮಾಡಿಕೊಳ್ಳಬೇಕು. ಒಂದು ವೇಳೆ ಆಂತರ್ಯದಲ್ಲಿರುವ ಕೊರತೆಯನ್ನು ನಾವು ಸಮಾಪ್ತಿ ಮಾಡಿಕೊಳ್ಳದೇ ಇದ್ದರೆ ವಜ್ರ ಆದಂತಹ ನನ್ನ ಬೆಲೆ ಕಡಿಮೆ ಆಗಿಬಿಡುತ್ತದೆ. ಈ ಬ್ರಹ್ಮ ತಂದೆ ಬಹಳ ದೊಡ್ಡ ಪಕ್ಕ ವಜ್ರದ ವ್ಯಾಪಾರಿ ಆಗಿದ್ದರು. ಬ್ರಹ್ಮ ತಂದೆ ತಮ್ಮ ಜೀವನದ ಸಂಪೂರ್ಣ ಆಯಸ್ಸಿನಲ್ಲಿ ಅನೇಕ ವಜ್ರವನ್ನು ಈ ಕಣ್ಣಿನಿಂದ ನೋಡಿದ್ದಾರೆ. ಇಂತಹ ವಜ್ರದ ವ್ಯಾಪಾರಿ ಜಗತ್ತಿನಲ್ಲಿ ಬೇರೆ ಯಾರೂ ಇರಲು ಸಾಧ್ಯ ಇಲ್ಲ. ಬ್ರಹ್ಮ ತಂದೆಯಲ್ಲಿ ವಿಶೇಷವಾಗಿ ವಜ್ರವನ್ನು ಪರೀಕ್ಷಿಸುವಂತಹ ಶಕ್ತಿ ಇತ್ತು. ಈಗ ನೀವೆಲ್ಲರೂ ವಜ್ರ ಆಗುತ್ತಿದ್ದೀರಾ. ನಿಮಗೆ ಗೊತ್ತಿದೆ, ನಮ್ಮಲ್ಲಿ ಯಾವುದಾದರೂ ಒಂದು ಪ್ರಕಾರದ ಕೊರತೆ ಅವಶ್ಯವಾಗಿ ಇದೆ, ನನ್ನಲ್ಲಿ ಅವಶ್ಯವಾಗಿ ಯಾವುದೋ ಒಂದು ಅವಗುಣ ಇದೆ ಎಂದು ನಿಮಗೆ ಗೊತ್ತಿದೆ. ಇನ್ನೂ ನಾವು ಸಂಪೂರ್ಣ ಆಗಿಲ್ಲ. ನಾವು ಚೈತನ್ಯ ವಜ್ರ ಆಗಿರುವ ಕಾರಣ ಪುರುಷಾರ್ಥವನ್ನು ಮಾಡಿ ಆಂತರ್ಯದಲ್ಲಿರುವಂತಹ ಅವಗುಣವನ್ನು ಸಮಾಪ್ತಿ ಮಾಡಿಕೊಳ್ಳಬಹುದು. ಈಗ ನಾವು ಅವಶ್ಯವಾಗಿ ವಜ್ರ ಆಗಬೇಕು. ಎಲ್ಲರೂ ವಜ್ರ ಆಗುತ್ತೀರಾ. ನೀವು ಪೂರ್ಣ ಪುರುಷಾರ್ಥವನ್ನು ಮಾಡಿದರೆ ನೀವು ವಜ್ರ ಆಗುತ್ತೀರಾ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಿಮ್ಮ ಸ್ಥಿತಿ ಈಗ ಎಷ್ಟು ಪಕ್ಕ ಆಗಬೇಕು ಅಂದರೆ ಶರೀರವನ್ನು ತ್ಯಾಗ ಮಾಡುವ ಅಂತಿಮ ಸಮಯದಲ್ಲಿ ಒಬ್ಬ ಪರಮಾತ್ಮ ತಂದೆಯ ನೆನಪನ್ನು ಬಿಟ್ಟು ನಿಮಗೆ ಬೇರೆ ಯಾರ ನೆನಪೂ ಬರಬಾರದು. ಇದಂತೂ ಮಕ್ಕಳ ಬುದ್ಧಿಯಲ್ಲಿ ಸ್ಪಷ್ಟವಾಗಿದೆ. ಅಂತಿಮ ಸಮಯದಲ್ಲಿ ನಾವು ಒಬ್ಬ ತಂದೆಯ ನೆನಪಿನಲ್ಲೇ ಶರೀರವನ್ನು ತ್ಯಾಗ ಮಾಡಬೇಕು ಅನ್ನುವ ಜ್ಞಾನ ಮಕ್ಕಳ ಬುದ್ಧಿಯಲ್ಲಿ ಸ್ಪಷ್ಟವಾಗಿದೆ. ನೀವೀಗ ನಿಮ್ಮ ಮಿತ್ರ ಸಂಬಂಧಿ ಮುಂತಾದವರನ್ನು ಮರೆಯಬೇಕು. ಒಬ್ಬ ತಂದೆಯ ಜೊತೆಗೆ ನೀವು ಸಂಬಂಧವನ್ನು ಇಟ್ಟುಕೊಳ್ಳಬೇಕು. ಈಗ ನೀವು ವಜ್ರ ಆಗುತ್ತಿದ್ದೀರಾ. ಇದು ಆಭರಣಗಳ ಅಂಗಡಿಯಾಗಿದೆ. ನೀವೆಲ್ಲರೂ ಆಭರಣಗಳ ವ್ಯಾಪಾರಿಯಾಗಿದ್ದೀರಾ. ನಿಮ್ಮ ಈ ಜ್ಞಾನದ ಮಾತು ಜಗತ್ತಿನಲ್ಲಿ ಬೇರೆ ಯಾರಿಗೂ ಗೊತ್ತಿಲ್ಲ.
ನಾವೀಗ ನಮ್ಮ ಪುರುಷಾರ್ಥದ ಆಧಾರದಿಂದ ವಿಶ್ವಕ್ಕೆ ಮಾಲೀಕರಾಗುತ್ತಿದ್ದೇವೆ ಅನ್ನುವ ಮಾತು ನಮ್ಮೆಲ್ಲರ ಮನಸ್ಸಿನಲ್ಲಿ ಇದೆ. ನಾವೀಗ ಪುರುಷಾರ್ಥಕ್ಕನುಸಾರವಾಗಿ ವಿಶ್ವಕ್ಕೆ ಮಾಲೀಕರಾಗುತ್ತೇವೆ ಅನ್ನುವುದು ಮಕ್ಕಳಾದ ನಿಮಗೆ ಗೊತ್ತಿದೆ. ಯಾರು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತಾರೋ ಅವರು ಅವಶ್ಯವಾಗಿ ಬಹಳಷ್ಟು ಪುರುಷಾರ್ಥವನ್ನು ಮಾಡಿದ್ದಾರೆ. ಹಾಗೆ ನೋಡಿದರೆ ನೀವೆಲ್ಲರೂ ಪುರುಷಾರ್ಥಿಗಳೇ ಆಗಿದ್ದೀರಾ. ಅಂದ ಮೇಲೆ ಮಕ್ಕಳಾದ ನೀವು ಈಗ ಬಹಳಷ್ಟು ಪುರುಷಾರ್ಥವನ್ನು ಮಾಡಬೇಕು. ಆದ್ದರಿಂದ ಪರಮಾತ್ಮ ತಂದೆ ಪ್ರತಿಯೊಂದು ಮಗುವನ್ನೂ ಕೂಡ ನೋಡುತ್ತಿರುತ್ತಾರೆ. ಹೇಗೆ ಪರಮಾತ್ಮ ತಂದೆಗೆ ಮಕ್ಕಳಲ್ಲಿರುವ ಅವಗುಣ ಕಾಣಿಸುತ್ತದೆ, ತಂದೆ ಮಕ್ಕಳಲ್ಲಿ ಯಾವ ಯಾವ ಕೊರತೆ ಇದೆ ಎಂದು ನೋಡುತ್ತಿರುತ್ತಾರೆ. ಅದೇ ರೀತಿ ಪರಮಾತ್ಮ ತಂದೆ ಇವರು ಎಷ್ಟು ಸುಗಂಧಭರಿತ ಹೂವಾಗಿದ್ದಾರೆ ಅನ್ನುವುದನ್ನು ಕೂಡ ನೋಡುತ್ತಾರೆ. ಈ ಮಕ್ಕಳ ಸ್ಥಿತಿ ಹೇಗಿದೆ, ಇವರು ಎಂತಹ ಹೂವಾಗಿದ್ದಾರೆ ಎಂದು ತಂದೆ ಮಕ್ಕಳನ್ನು ನೋಡುತ್ತಿರುತ್ತಾರೆ. ಇನ್ನು ಈ ಮಕ್ಕಳಲ್ಲಿ ಯಾವ ಯಾವ ಅವಗುಣ ಇದೆ ಎಂದು ತಂದೆ ನೋಡುತ್ತಿರುತ್ತಾರೆ. ಏಕೆಂದರೆ ನೀವೆಲ್ಲರೂ ಚೈತನ್ಯದಲ್ಲಿ ಹೂವಾಗಿದ್ದೀರಾ, ನೀವೆಲ್ಲರೂ ಚೈತನ್ಯದಲ್ಲಿ ವಜ್ರ ಆಗಿದ್ದೀರಾ. ಚೈತನ್ಯ ವಜ್ರ ಆದಂತಹ ನೀವು ಅರ್ಥ ಮಾಡಿಕೊಳ್ಳಬಹುದು ನನ್ನಲ್ಲಿ ಯಾವ ಯಾವ ಕೊರತೆ ಇದೆ ಎಂದು. ಯಾವ ಅವಗುಣ ಪರಮಾತ್ಮ ತಂದೆಯ ಜೊತೆಗೆ ಬುದ್ಧಿಯೋಗವನ್ನು ಕಟ್ ಮಾಡಿಸಿ ನನ್ನ ಬುದ್ಧಿಯನ್ನು ಬೇರೆ ಬೇರೆ ಕಡೆ ಅಲೆದಾಡುವಂತೆ ಮಾಡುತ್ತಿದೆ ಎಂದು ನೀವು ಸ್ವಯಂ ಅರ್ಥ ಮಾಡಿಕೊಳ್ಳಬಹುದು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳೇ, ತಂದೆಯಾದ ನನ್ನೊಬ್ಬನನ್ನೇ ನೆನಪು ಮಾಡಿ. ಒಬ್ಬ ತಂದೆಯ ನೆನಪನ್ನು ಬಿಟ್ಟು ನಿಮಗೆ ಬೇರೆ ಯಾರ ನೆನಪೂ ಬರಬಾರದು. ಗೃಹಸ್ಥ ವ್ಯವಹಾರದಲ್ಲಿ ಇದ್ದರೂ ಕೂಡ ನೀವು ಒಬ್ಬ ತಂದೆಯನ್ನೇ ನೆನಪು ಮಾಡಬೇಕು. ಯಜ್ಞದ ಆದಿಯ ಸಮಯದಲ್ಲಿ ಬಟ್ಟಿ ನಿರ್ಮಾಣ ಆಗಬೇಕಿತ್ತು. ಅಂದ ಮೇಲೆ ಯಾರೆಲ್ಲ ಬಟ್ಟಿಯಲ್ಲಿ ತಯಾರಾದರೋ ಅವರೆಲ್ಲರೂ ಈಶ್ವರನ ಸೇವೆಗೋಸ್ಕರ ಬೇರೆ ಬೇರೆ ಸ್ಥಾನಕ್ಕೆ ಹೋದರು. ಎಲ್ಲರೂ ನೋಡುತ್ತಿದ್ದಾರೆ, ಯಾರು ಬಹಳ ಹಳೆಯ ಜ್ಞಾನಿ ಆತ್ಮ ಆಗಿದ್ದಾರೋ ಅವರು ಬಹಳ ಚೆನ್ನಾಗಿ ಸೇವೆಯನ್ನು ಮಾಡುತ್ತಿದ್ದಾರೆ ಎಂದು, ಹಳಬರು ಬಹಳ ಚೆನ್ನಾಗಿ ಸೇವೆಯನ್ನು ಮಾಡುತ್ತಿದ್ದಾರೆ ಅನ್ನುವುದು ಎಲ್ಲರಿಗೂ ಕಾಣಿಸುತ್ತಿದೆ. ಕೆಲವರು ಹೊಸಬರೂ ಕೂಡ ಸೇವೆಯಲ್ಲಿ ಸೇರಿಕೊಳ್ಳುತ್ತಿದ್ದಾರೆ. ಜ್ಞಾನ ಮಾರ್ಗದಲ್ಲಿ ಯಾರು ಹಳಬರಾಗಿದ್ದಾರೋ ಅವರಿಗೋಸ್ಕರ ಬಟ್ಟಿ ನಿರ್ಮಾಣ ಆಗಬೇಕಿತ್ತು. ಬಲೆ ಜ್ಞಾನ ಮಾರ್ಗದಲ್ಲಿ ಬಹಳಷ್ಟು ಹಳಬರಾಗಿರಬಹುದು, ಆದರೆ ಅವರಲ್ಲೂ ಕೂಡ ಅವಶ್ಯವಾಗಿ ಅವಗುಣ ಇದೆ. ಪ್ರತಿಯೊಬ್ಬರು ಸ್ವಯಂ ನಿಮ್ಮ ಮನಸ್ಸಿನಲ್ಲಿ ನೀವೇ ಅರ್ಥ ಮಾಡಿಕೊಳ್ಳಬಹುದು, ಪರಮಾತ್ಮ ತಂದೆ ಯಾವ ಸ್ಥಿತಿಯನ್ನು ರೂಪಿಸಿಕೊಳ್ಳಿ ಎಂದು ನಮಗೆ ಹೇಳುತ್ತಿದ್ದಾರೋ ಇನ್ನು ನಾನು ಆ ಸ್ಥಿತಿಯನ್ನು ರೂಪಿಸಿಕೊಂಡಿಲ್ಲ ಎಂದು ನಿಮ್ಮ ಮನಸ್ಸಿನಲ್ಲಿ ನಿಮಗೇ ಅರ್ಥ ಆಗಿದೆ. ಪರಮಾತ್ಮ ತಂದೆ ಮಕ್ಕಳಿಗೆ ಗುರಿ ಉದ್ದೇಶದ ಬಗ್ಗೆ ತಿಳಿಸುತ್ತಿರುತ್ತಾರೆ. ಬಹಳ ದೊಡ್ಡ ಕಲ್ಮಶ ಅಂದರೆ ದೇಹಾಭಿಮಾನ ಆಗಿದೆ. ದೇಹದ ಕಡೆ ಮಕ್ಕಳ ಬುದ್ಧಿ ಆಕರ್ಷಿತ ಆಗುತ್ತಿರುತ್ತದೆ. ದೇಹದಲ್ಲಿ ಇದ್ದರೂ ಕೂಡ ನೀವೀಗ ಆತ್ಮ ಅಭಿಮಾನಿ ಆಗಬೇಕು.
ಈ ಕಣ್ಣಿಗೆ ಕಾಣಿಸುತ್ತಿರುವ ಯಾವ ವಸ್ತುವು ಮನಸ್ಸಿನ ಸಮ್ಮುಖದಲ್ಲಿ ಕಾಣಿಸಬಾರದು. ಅಂದರೆ ಈ ಕಣ್ಣಿನ ಮೂಲಕ ಎಷ್ಟೆಲ್ಲಾ ವಸ್ತುವನ್ನು ನೋಡುತ್ತಿದ್ದೀರೋ ಆ ಯಾವ ವಸ್ತುವು ಮನಸ್ಸಿನ ಕಣ್ಣಿಗೆ ಕಾಣಿಸಬಾರದು. ಅಂತಹ ಸ್ಥಿತಿಯನ್ನು ನಾವೀಗ ರೂಪಿಸಿಕೊಳ್ಳಬೇಕು. ಒಬ್ಬ ಪರಮಾತ್ಮ ತಂದೆ ಮತ್ತು ಶಾಂತಿಧಾಮವನ್ನು ಬಿಟ್ಟು ನಮ್ಮ ಬುದ್ಧಿಯಲ್ಲಿ ಬೇರೆ ಯಾವ ವಸ್ತುವಿನ ನೆನಪೂ ಕೂಡ ಬರಬಾರದು. ನಾವು ಏನನ್ನು ಜೊತೆಗೆ ತೆಗೆದುಕೊಂಡು ಹೋಗಲು ಸಾಧ್ಯ ಇಲ್ಲ. ನಾವೀಗ ಏನನ್ನು ಜೊತೆಗೆ ತೆಗೆದುಕೊಂಡು ಹೋಗುವುದಿಲ್ಲ. ಮೊದಲು ನಾವು ಹೊಸ ಸಂಬಂಧದಲ್ಲಿ ಬರಬೇಕು. ಈ ಕಲಿಯುಗದ ಎಲ್ಲಾ ಸಂಬಂಧ ಹಳೆಯ ಸಂಬಂಧ ಆಗಿದೆ. ಈ ಹಳೆಯ ಸಂಬಂಧದ ನೆನಪು ನಮ್ಮ ಬುದ್ಧಿಯಲ್ಲಿ ಸ್ವಲ್ಪ ಕೂಡ ಇರಬಾರದು. ಈಗ ನಮಗೆ ಸ್ವಲ್ಪ ಕೂಡ ಹಳೆಯ ಸಂಬಂಧಿಗಳ ನೆನಪು ಬರಬಾರದು. ಗಾಯನ ಕೂಡ ಇದೆ. ಅಂತಿಮ ಕಾಲದಲ್ಲಿ ಯಾರು ಯಾರ ನೆನಪಿನಲ್ಲಿ ಶರೀರವನ್ನು ತ್ಯಾಗ ಮಾಡುತ್ತಾರೋ ಅವರು ಅಂತಹ ಗತಿಯನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತಾರೆ ಎಂದು. ಇದು ಈ ಸಮಯದ ಮಾತಾಗಿದೆ. ಗೀತೆಯನ್ನು ಕೂಡ ಕಲಿಯುಗದ ಮನುಷ್ಯರೇ ನಿರ್ಮಾಣ ಮಾಡಿದ್ದಾರೆ. ಆದರೆ ಗೀತೆಯ ಅರ್ಥ ಕಲಿಯುಗದ ಮನುಷ್ಯರಿಗೆ ಗೊತ್ತಿಲ್ಲ. ಮುಖ್ಯ ಮಾತನ್ನು ಪರಮಾತ್ಮ ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ. ಒಬ್ಬ ತಂದೆಯ ನೆನಪನ್ನು ಬಿಟ್ಟು ನಿಮಗೆ ಬೇರೆ ಯಾರ ನೆನಪೂ ಬರಬಾರದು. ಒಬ್ಬ ತಂದೆಯ ನೆನಪಿನಲ್ಲಿ ನೀವು ಸ್ಥಿತ ಆದರೆ ನಿಮ್ಮ ಪಾಪ ನಾಶ ಆಗುತ್ತದೆ. ಮತ್ತು ಒಬ್ಬ ತಂದೆಯನ್ನು ನೀವು ನೆನಪು ಮಾಡುತ್ತಿದ್ದರೆ ನೀವು ಪವಿತ್ರ ವಜ್ರ ಆಗುತ್ತೀರಾ. ಕೆಲವೊಂದು ಕಲ್ಲುಗಳಿಗೆ ಬಹಳಷ್ಟು ಬೆಲೆ ಇದೆ. ಮಣಿಗೂ ಕೂಡ ಬಹಳಷ್ಟು ಬೆಲೆ ಇರುತ್ತದೆ. ಮಾಣಿಕ್ಯಕ್ಕೆ ಬಹಳಷ್ಟು ಬೆಲೆ ಇದೆ. ಪರಮಾತ್ಮ ತಂದೆ ತಮ್ಮ ಮಕ್ಕಳ ಬೆಲೆಯನ್ನು ಬಹಳ ಶ್ರೇಷ್ಠ ಮಾಡುತ್ತಿದ್ದಾರೆ. ಅಂದರೆ ಪರಮಾತ್ಮ ತಂದೆ ಮಕ್ಕಳ ಬೆಲೆಯನ್ನು ಬಹಳಷ್ಟು ಜಾಸ್ತಿ ಮಾಡುತ್ತಿದ್ದಾರೆ. ಅಂದ ಮೇಲೆ ನೀವೀಗ ಸ್ವಯಂ ಅನ್ನು ಚೆಕ್ ಮಾಡಿಕೊಳ್ಳಬೇಕು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಅಂತರ್ಮುಖಿಗಳಾಗಿ ಸ್ವಯಂ ಅನ್ನು ನೋಡಿಕೊಳ್ಳಿ. ನನ್ನಲ್ಲಿ ಯಾವ ಅವಗುಣ ಇದೆ, ನಾನು ಎಷ್ಟು ದೇಹಾಭಿಮಾನಕ್ಕೆ ವಶ ಆಗಿದ್ದೇನೆ ಎಂದು ಸ್ವಯಂ ಅನ್ನು ನೋಡಿಕೊಳ್ಳಿ. ಪರಮಾತ್ಮ ತಂದೆ ಪುರುಷಾರ್ಥವನ್ನು ಮಾಡುವುದಕ್ಕೋಸ್ಕರ ಭಿನ್ನ ಭಿನ್ನ ಯುಕ್ತಿಯನ್ನು ಮಕ್ಕಳಿಗೆ ತಿಳಿಸುತ್ತಿರುತ್ತಾರೆ. ಎಷ್ಟು ಸಾಧ್ಯವೋ ಅಷ್ಟು ಒಬ್ಬ ತಂದೆಯ ನೆನಪಿನಲ್ಲಿ ನೀವು ಸ್ಥಿತ ಆಗಿರಬೇಕು. ಬಲೆ ನಿಮಗೆ ಬಹಳ ಪ್ರೀತಿಯ ಮಕ್ಕಳಿರಬಹುದು, ನಿಮ್ಮ ಮಕ್ಕಳು ಬಹಳ ಸುಂದರವಾಗಿರಬಹುದು, ನಿಮ್ಮ ಮಕ್ಕಳು ಬಹಳಷ್ಟು ಮುದ್ದಿನ ಮಕ್ಕಳಾಗಿರಬಹುದು. ಆದರೂ ಕೂಡ ನಿಮಗೆ ಯಾರ ನೆನಪೂ ಬರಬಾರದು. ನಿಮ್ಮ ಪ್ರೀತಿಯ ಮಕ್ಕಳ ನೆನಪೂ ಕೂಡ ನಿಮಗೆ ಬರಬಾರದು. ಈ ಜಗತ್ತಿನ ಯಾವ ವಸ್ತುವಿನ ನೆನಪೂ ಕೂಡ ನಿಮಗೆ ಬರಬಾರದು. ಕೆಲವು ಮಕ್ಕಳಿಗೆ ಬಹಳಷ್ಟು ಮೋಹ ಇರುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈಗ ಎಲ್ಲಾ ವಸ್ತುಗಳ ಬಗ್ಗೆ ಇರುವ ಮಮತ್ವವನ್ನು ಸಮಾಪ್ತಿ ಮಾಡಿಕೊಂಡು ಒಬ್ಬ ತಂದೆಯನ್ನು ನೆನಪು ಮಾಡಿ. ಅತೀ ಪ್ರಿಯ ಆದಂತಹ ಒಬ್ಬ ತಂದೆಯ ಜೊತೆಗೆ ನೀವು ಯೋಗವನ್ನು ಜೋಡಣೆ ಮಾಡಬೇಕು. ಪರಮಾತ್ಮ ತಂದೆಯ ಮೂಲಕ ನಿಮಗೆ ಎಲ್ಲಾ ಪ್ರಾಪ್ತಿ ಸಿಕ್ಕಿದೆ. ಯೋಗದ ಮೂಲಕ ನೀವು ಕೂಡ ಅತೀ ಪ್ರಿಯ ಆತ್ಮ ಆಗುತ್ತೀರಾ. ಆತ್ಮವೇ ಅತೀ ಪ್ರಿಯ ಆಗುತ್ತದೆ. ಪರಮಾತ್ಮ ತಂದೆ ಸದಾ ಅತೀ ಪ್ರಿಯ ಆದಂತಹ ಪರಮ ಪವಿತ್ರ ಆತ್ಮ ಆಗಿದ್ದಾರೆ.
ಆತ್ಮವನ್ನು ಪ್ರಿಯ ಮತ್ತು ಪವಿತ್ರ ಮಾಡಿಕೊಳ್ಳುವುದಕ್ಕೋಸ್ಕರ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳೇ, ಎಷ್ಟು ಸಾಧ್ಯವೋ ಅಷ್ಟು ತಂದೆಯಾದ ನನ್ನನ್ನು ನೀವು ನೆನಪು ಮಾಡಿ, ಆಗ ನೀವು ಬಹಳಷ್ಟು ಪ್ರಿಯ ಆತ್ಮರಾಗುತ್ತೀರಾ. ಈಗ ನೀವು ಎಷ್ಟು ಪ್ರಿಯ ಆತ್ಮರಾಗುತ್ತೀರಾ ಅಂದರೆ ಪ್ರಿಯ ಆತ್ಮರಾದ ನಿಮ್ಮನ್ನು ದೇವಿ ದೇವತೆಯ ರೂಪದಲ್ಲಿ ಇಲ್ಲಿಯವರೆಗೂ ಪೂಜೆ ಮಾಡುತ್ತಿದ್ದಾರೆ ಅಂದ ಮೇಲೆ ನೀವೀಗ ಬಹಳಷ್ಟು ಪ್ರಿಯ ಆತ್ಮರಾಗುತ್ತೀರಾ. ಅರ್ಧ ಕಲ್ಪದವರೆಗೂ ನೀವು ರಾಜ್ಯವನ್ನು ಆಳುತ್ತೀರಾ. ನಂತರ ಅರ್ಧ ಕಲ್ಪದವರೆಗೂ ನಿಮ್ಮ ಪೂಜೆ ನಡೆಯುತ್ತದೆ. ನೀವು ಸ್ವಯಂ ಪೂಜಾರಿಯಾಗಿ ನಿಮ್ಮ ಚಿತ್ರವನ್ನು ನೀವೇ ಪೂಜೆ ಮಾಡುತ್ತೀರಾ. ನೀವೀಗ ಎಲ್ಲರಿಗಿಂತ ಅತಿ ಪ್ರಿಯ ಆತ್ಮ ಆಗುತ್ತೀರಾ. ಆದರೆ ಅತಿ ಪ್ರಿಯ ತಂದೆಯನ್ನು ನೀವು ಚೆನ್ನಾಗಿ ನೆನಪು ಮಾಡಿದಾಗ ಮಾತ್ರ ನೀವು ಪ್ರಿಯ ಆತ್ಮರಾಗುತ್ತೀರಾ. ನೀವೀಗ ಎಲ್ಲರಿಗಿಂತ ಅತಿ ಪ್ರಿಯ ಆತ್ಮರಾಗುತ್ತೀರಾ. ಪ್ರಿಯ ಆತ್ಮರಾಗುವುದಕ್ಕೋಸ್ಕರ ಅತಿ ಪ್ರೀತಿಯ ತಂದೆಯನ್ನು ನೀವು ಚೆನ್ನಾಗಿ ನೆನಪು ಮಾಡಬೇಕು. ಆಗ ನೀವು ಪ್ರಿಯ ಆತ್ಮರಾಗುತ್ತೀರಾ. ಒಬ್ಬ ತಂದೆಯ ನೆನಪನ್ನು ಬಿಟ್ಟು ನಮಗೆ ಬೇರೆ ಯಾರ ನೆನಪೂ ಬರಬಾರದು ಅಂದ ಮೇಲೆ ನೀವೀಗ ಸ್ವಯಂ ಅನ್ನು ಚೆಕ್ ಮಾಡಿಕೊಳ್ಳಿ. ನಾನು ಪರಮಾತ್ಮ ತಂದೆಯನ್ನು ಬಹಳ ಪ್ರೀತಿಯಿಂದ ನೆನಪು ಮಾಡುತ್ತಿದ್ದೇನೆ ತಾನೆ ಎಂದು ಸ್ವಯಂ ಅನ್ನು ಚೆಕ್ ಮಾಡಿಕೊಳ್ಳಿ. ಪರಮಾತ್ಮ ತಂದೆಯ ನೆನಪಿನಲ್ಲಿ ಪ್ರೇಮದ ಕಣ್ಣೀರು ಬರಬೇಕು. ಒಬ್ಬ ತಂದೆಯನ್ನು ನೆನಪು ಮಾಡುತ್ತಾ ನಾವು ಪ್ರೀತಿಯ ಕಣ್ಣೀರನ್ನು ಸುರಿಸಬೇಕು. ನನ್ನವರು ಒಬ್ಬ ಶಿವ ತಂದೆಯಾಗಿದ್ದಾರೆ. ಶಿವ ತಂದೆಯನ್ನು ಬಿಟ್ಟು ನನಗೆ ಬೇರೆ ಯಾರೂ ಇಲ್ಲ ಅನ್ನುವ ಸ್ಥಿತಿಯಲ್ಲಿ ನಾವೀಗ ಸ್ಥಿತಾಗಬೇಕು. ಒಬ್ಬ ಪರಮಾತ್ಮ ತಂದೆಯನ್ನು ಬಿಟ್ಟು ನಮಗೆ ಬೇರೆ ಯಾರ ನೆನಪೂ ಬರಬಾರದು. ಮಾಯೆಯ ಬಿರುಗಾಳಿ ನಮ್ಮನ್ನು ಅಲುಗಾಡಿಸಬಾರದು. ನಮ್ಮ ಸಮ್ಮುಖಕ್ಕೆ ಮಾಯೆಯ ಬಿರುಗಾಳಿ ಬರಬಾರದು. ಮಾಯೆಯ ಬಿರುಗಾಳಿ ಮಕ್ಕಳ ಸಮ್ಮುಖಕ್ಕೆ ಬಹಳಷ್ಟು ಬರುತ್ತದೆ ಅಂದ ಮೇಲೆ ಸ್ವಯಂ ಅನ್ನು ಸಂಪೂರ್ಣ ಚೆಕ್ ಮಾಡಿಕೊಳ್ಳಬೇಕು. ಒಬ್ಬ ತಂದೆಯ ಬಗ್ಗೆ ನಮಗೆ ಪ್ರೀತಿ ಇರಬೇಕು. ಒಬ್ಬ ತಂದೆಯನ್ನು ಬಿಟ್ಟು ಬೇರೆ ಯಾರ ಜೊತೆಗೂ ನನ್ನ ಪ್ರೀತಿ ಜೋಡಣೆ ಆಗುತ್ತಿಲ್ಲ ತಾನೆ ಎಂದು ಸ್ವಯಂ ಅನ್ನು ಚೆಕ್ ಮಾಡಿಕೊಳ್ಳಬೇಕು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಪರಮಾತ್ಮ ತಂದೆ ಅತೀ ಪ್ರಿಯ ವಸ್ತು ಆಗಿದ್ದಾರೆ ಅಂದ ಮೇಲೆ ಅತೀ ಪ್ರಿಯ ಆದಂತಹ ಒಬ್ಬ ತಂದೆಯ ನೆನಪೇ ನಮಗೆ ಇರಬೇಕು. ಪ್ರಿಯತಮ ಆದಂತಹ ಆ ಒಬ್ಬ ಪರಮಾತ್ಮ ತಂದೆಗೆ ನೀವೆಲ್ಲರೂ ಪ್ರಿಯತಮೆಯರಾಗುತ್ತೀರಾ. ಲೌಕಿಕ ಜಗತ್ತಿನಲ್ಲಿ ಪ್ರಿಯತಮ ಪ್ರಿಯತಮೆ ಇರುತ್ತಾರೆ. ಲೌಕಿಕ ಜಗತ್ತಿನ ಪ್ರಿಯತಮ ಮತ್ತು ಪ್ರಿಯತಮೆ ಒಬ್ಬರು ಇನ್ನೊಬ್ಬರನ್ನು ಒಮ್ಮೆ ನೋಡಿದರೆ ಸಾಕು, ಇಡೀ ದಿನ ಒಬ್ಬರು ಇನ್ನೊಬ್ಬರನ್ನು ನೆನಪು ಮಾಡುತ್ತಿರುತ್ತಾರೆ. ಅವರು ಮದುವೆಯನ್ನು ಮಾಡಿಕೊಳ್ಳುವುದಿಲ್ಲ. ಪ್ರಿಯತಮ ಮತ್ತು ಪ್ರಿಯತಮೆ ಸಪರೇಟ್ ಆಗಿ ಇರುತ್ತಾರೆ. ಆದರೆ ಅವರು ಏನೇ ಕಾರ್ಯವನ್ನು ಮಾಡುತ್ತಿದ್ದರೂ ಕೂಡ ಪ್ರಿಯತಮ ಪ್ರಿಯತಮೆಗೆ ಒಬ್ಬರಿಗೆ ಇನ್ನೊಬ್ಬರ ನೆನಪು ಬರುತ್ತಿರುತ್ತದೆ. ಒಬ್ಬರ ಬುದ್ಧಿಯಲ್ಲಿ ಇನ್ನೊಬ್ಬರ ನೆನಪು ಇರುತ್ತದೆ. ಈಗ ನಿಮಗೆ ಗೊತ್ತಿದೆ, ನಾವೆಲ್ಲರೂ ಪ್ರಿಯತಮ ಆದಂತಹ ಒಬ್ಬ ಪರಮಾತ್ಮ ತಂದೆಗೆ ಪ್ರೇಮಿಗಳಾಗಿದ್ದೇವೆ. ಆ ಪ್ರಿಯತಮ ಆದಂತಹ ಪರಮಾತ್ಮ ತಂದೆಯನ್ನು ಭಕ್ತಿ ಮಾರ್ಗದಲ್ಲಿ ನಾವು ಬಹಳಷ್ಟು ನೆನಪು ಮಾಡುತ್ತಿದ್ದೆವು.
ಈಗ ನೀವು ಪರಮಾತ್ಮ ತಂದೆಯನ್ನು ಇಲ್ಲಿ ಬಹಳಷ್ಟು ನೆನಪು ಮಾಡಬೇಕು. ಏಕೆಂದರೆ ಈಗ ಆ ಪರಮಾತ್ಮ ತಂದೆ ಇಲ್ಲಿ ನಮ್ಮ ಸಮ್ಮುಖದಲ್ಲಿ ಇದ್ದಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ತಂದೆಯಾದ ನನ್ನೊಬ್ಬನನ್ನೇ ನೀವು ನೆನಪು ಮಾಡಿ, ಆಗ ನಿಮ್ಮ ನೌಕೆ ಪಾರಾಗುತ್ತದೆ. ಈ ಜ್ಞಾನ ಮಾರ್ಗದಲ್ಲಿ ಸಂಶಯ ಪಡುವ ಯಾವ ಮಾತು ಇಲ್ಲ. ಭಗವಂತ ತಂದೆಯ ಜೊತೆ ಮಿಲನವನ್ನು ಮಾಡುವುದಕ್ಕೋಸ್ಕರ ಎಲ್ಲರೂ ಭಕ್ತಿಯನ್ನು ಮಾಡುತ್ತಾರೆ. ಈ ಜ್ಞಾನ ಮಾರ್ಗದಲ್ಲೂ ಕೂಡ ಕೆಲವು ಮಕ್ಕಳು ತಮ್ಮ ಮೂಳೆ ಮೂಳೆಯನ್ನು ಸವಿಸಿ ಬಹಳಷ್ಟು ಈಶ್ವರನ ಸೇವೆಯನ್ನು ಮಾಡುತ್ತಾರೆ. ಸೇವೆಗೋಸ್ಕರ ಕೆಲವು ಮಕ್ಕಳು ಚಡಪಡಿಸುತ್ತಿರುತ್ತಾರೆ. ಕೆಲವು ಮಕ್ಕಳು ಬಹಳ ಪರಿಶ್ರಮ ಪಟ್ಟು ಸೇವೆಯನ್ನು ಮಾಡುತ್ತಾರೆ. ಇಲ್ಲಿ ನಿಮಗೆ ಗೊತ್ತಿದೆ, ದೊಡ್ಡ ವ್ಯಕ್ತಿಗಳು ಜ್ಞಾನವನ್ನು ಹೆಚ್ಚು ಅರ್ಥ ಮಾಡಿಕೊಳ್ಳಲು ಸಾಧ್ಯ ಇಲ್ಲ. ಆದರೆ ನೀವೇನು ಜ್ಞಾನವನ್ನು ತಿಳಿಸುವುದಕ್ಕೋಸ್ಕರ ಪರಿಶ್ರಮವನ್ನು ಪಡುತ್ತೀರೋ ನಿಮ್ಮ ಪರಿಶ್ರಮ ವ್ಯರ್ಥ ಆಗಲು ಸಾಧ್ಯ ಇಲ್ಲ. ಕೆಲವರು ಜ್ಞಾನವನ್ನು ಅರ್ಥ ಮಾಡಿಕೊಂಡು ಯೋಗ್ಯರಾಗುತ್ತಾರೆ. ಅಂತಹ ಮಕ್ಕಳು ಪುನಃ ಪರಮಾತ್ಮ ತಂದೆಯ ಸಮ್ಮುಖಕ್ಕೆ ಬರುತ್ತಾರೆ. ಈಗ ನಿಮಗೆ ಗೊತ್ತಿದೆ, ಇವರು ದೇವತೆ ಆಗಲು ಯೋಗ್ಯ ಆಗಿದ್ದಾರೋ ಅಥವಾ ಇಲ್ಲವೋ ಎಂದು ಅನ್ಯರನ್ನು ನೋಡಿದ ತಕ್ಷಣ ನಿಮಗೆ ಗೊತ್ತಾಗುತ್ತದೆ. ಆ ಎಲ್ಲಾ ಆತ್ಮರಿಗೂ ಮಕ್ಕಳಾದ ನಿಮ್ಮ ಮೂಲಕ ದೃಷ್ಟಿ ಸಿಗುತ್ತದೆ. ಆ ಎಲ್ಲಾ ಆತ್ಮರಿಗೂ ಜ್ಞಾನದಿಂದ ಮಕ್ಕಳಾದ ನೀವೇ ಶೃಂಗಾರವನ್ನು ಮಾಡುತ್ತೀರಾ. ಯಾರೆಲ್ಲ ಪರಮಾತ್ಮ ತಂದೆಯ ಜೊತೆ ಮಿಲನವನ್ನು ಮಾಡಲು ಮಧುಬನಕ್ಕೆ ಬಂದಿದ್ದಾರೋ ಆ ಎಲ್ಲಾ ಮಕ್ಕಳಿಗೂ ಜ್ಞಾನದ ಮೂಲಕ ಮಕ್ಕಳಾದ ನೀವೇ ಶೃಂಗಾರವನ್ನು ಮಾಡಿದ್ದೀರಾ. ಪರಮಾತ್ಮ ತಂದೆ ನಿಮಗೆ ಶೃಂಗಾರವನ್ನು ಮಾಡಿದ್ದಾರೆ. ನೀವು ಪುನಃ ಅನ್ಯರಿಗೆ ಜ್ಞಾನದ ಶೃಂಗಾರವನ್ನು ಮಾಡಿ ಅವರನ್ನು ಮಧುಬನಕ್ಕೆ ಕರೆದುಕೊಂಡು ಬರುತ್ತೀರಾ. ಪರಮಾತ್ಮ ತಂದೆ ಅನ್ಯರಿಗೆ ಜ್ಞಾನದ ಮೂಲಕ ಶೃಂಗಾರವನ್ನು ಮಾಡಲು ನಮಗೆ ಅವಕಾಶವನ್ನು ಕೊಟ್ಟಿದ್ದಾರೆ. ಹೇಗೆ ಪರಮಾತ್ಮ ತಂದೆ ಜ್ಞಾನದ ಮೂಲಕ ನಮ್ಮ ಶೃಂಗಾರವನ್ನು ಮಾಡಿದ್ದಾರೋ ಅದೇ ರೀತಿ ನಾವು ಜ್ಞಾನದ ಮೂಲಕ ಅನ್ಯರ ಶೃಂಗಾರವನ್ನು ಮಾಡುತ್ತಿದ್ದೇವಾ ಎಂದು ತಂದೆ ನೋಡುತ್ತಾರೆ. ಪರಮಾತ್ಮ ತಂದೆ ಜ್ಞಾನದ ಮೂಲಕ ಎಷ್ಟು ನಿಮ್ಮ ಶೃಂಗಾರವನ್ನು ಮಾಡಿದ್ದಾರೋ ಅದಕ್ಕಿಂತಲೂ ಜಾಸ್ತಿ ಚೆನ್ನಾಗಿ ನೀವು ಅನ್ಯರ ಶೃಂಗಾರವನ್ನು ಜ್ಞಾನದ ಮೂಲಕ ಮಾಡಬಹುದು. ಪ್ರತಿಯೊಬ್ಬರ ಅದೃಷ್ಟ ಬೇರೆ ಬೇರೆ ಆಗಿದೆ. ಪ್ರತಿಯೊಬ್ಬರಿಗೂ ತಮ್ಮದೇ ಆದ ಅದೃಷ್ಟ ಇದೆ. ಕೆಲವರು ಜ್ಞಾನವನ್ನು ಅರ್ಥ ಮಾಡಿಕೊಂಡ ನಂತರ ಜ್ಞಾನವನ್ನು ತಿಳಿಸಿರುವಂತಹ ಆತ್ಮರಿಗಿಂತ ಪುರುಷಾರ್ಥದ ಮಾರ್ಗದಲ್ಲಿ ತೀಕ್ಷ್ಣವಾಗಿ ಮುಂದೆ ಹೋಗುತ್ತಾರೆ. ಅವರಿಗೆ ಗೊತ್ತಿದೆ ನಾವು ಇವರಿಗಿಂತ ಚೆನ್ನಾಗಿ ಜ್ಞಾನವನ್ನು ತಿಳಿಸಬಹುದು ಎಂದು. ಯಾರು ಜ್ಞಾನವನ್ನು ಅರ್ಥ ಮಾಡಿಕೊಂಡು ಜ್ಞಾನವನ್ನು ತಿಳಿಸಿದಂತಹ ಆತ್ಮರಿಗಿಂತ ಪುರುಷಾರ್ಥದಲ್ಲಿ ಮುಂದೆ ಹೋಗುತ್ತಾರೋ ಅವರು ಸ್ವಯಂ ತಿಳಿದುಕೊಳ್ಳುತ್ತಾರೆ, ನಾವು ಇವರಿಗಿಂತ ಚೆನ್ನಾಗಿ ಜ್ಞಾನವನ್ನು ತಿಳಿಸಬಹುದು ಎಂದು. ಯಾರಿಗೆ ಜ್ಞಾನವನ್ನು ತಿಳಿಸುವ ನಶೆ ಜಾಸ್ತಿಯಾಗುತ್ತದೆಯೋ ಅವರು ಜ್ಞಾನವನ್ನು ತಿಳಿಸುವುದಕ್ಕೋಸ್ಕರ ಎಲ್ಲಾ ಕಡೆ ಹೋಗುತ್ತಾರೆ. ಅಂತಹ ಮಕ್ಕಳು ಬಾಪ್ತಾದ ಇಬ್ಬರ ಹೃದಯವನ್ನೂ ಕೂಡ ಗೆಲ್ಲುತ್ತಾರೆ. ಯಾರು ಅನ್ಯರಿಗೆ ಜ್ಞಾನವನ್ನು ತಿಳಿಸುತ್ತಾರೋ ಅಂತಹ ಮಕ್ಕಳು ಬ್ರಹ್ಮ ತಂದೆ ಮತ್ತು ಶಿವ ತಂದೆಯ ಹೃದಯವನ್ನು ಗೆಲ್ಲುತ್ತಾರೆ. ಬಹಳಷ್ಟು ಹೊಸ ಹೊಸ ಮಕ್ಕಳಿದ್ದಾರೆ. ಆ ಹೊಸ ಮಕ್ಕಳು ಹಳಬರಿಗಿಂತ ಪುರುಷಾರ್ಥದಲ್ಲಿ ತೀಕ್ಷ್ಣವಾಗಿ ಮುಂದೆ ಹೋಗುತ್ತಿದ್ದಾರೆ.
ಅವರು ಮುಳ್ಳಿನಿಂದ ಬಹಳ ಒಳ್ಳೆಯ ಹೂವಾಗಿದ್ದಾರೆ. ಆದ್ದರಿಂದ ಪರಮಾತ್ಮ ತಂದೆ ಕುಳಿತು ಒಂದೊಂದು ಮಗುವನ್ನು ಕೂಡ ನೋಡುತ್ತಿರುತ್ತಾರೆ. ಈ ಮಗುವಿನಲ್ಲಿ ಯಾವ ಅವಗುಣ ಇದೆ ಎಂದು ತಂದೆ ನೋಡುತ್ತಾರೆ. ಆ ಅವಗುಣ ಈಗ ಸಮಾಪ್ತಿಯಾದರೆ ಈ ಮಕ್ಕಳು ಬಹಳಷ್ಟು ಸೇವೆಯನ್ನು ಮಾಡಬಹುದು ಎಂದು ತಂದೆ ವಿಚಾರವನ್ನು ಮಾಡುತ್ತಾರೆ. ಈ ಮಗುವಿನಲ್ಲಿ ಯಾವ ಕೊರತೆ ಇದೆಯೋ ಆ ಕೊರತೆಯಿಂದ ಈ ಮಗು ಮುಕ್ತ ಆಗಿಬಿಟ್ಟರೆ ಈ ಮಗು ಬಹಳ ಚೆನ್ನಾಗಿ ಸೇವೆಯನ್ನು ಮಾಡಬಹುದು ಎಂದು ತಂದೆ ಆ ಮಗುವನ್ನು ನೋಡಿ ತಿಳಿದುಕೊಳ್ಳುತ್ತಾರೆ. ಪರಮಾತ್ಮ ತಂದೆ ತೋಟದ ಮಾಲೀಕ ಆಗಿದ್ದಾರೆ ಅಂದ ಮೇಲೆ ಪರಮಾತ್ಮ ತಂದೆಯ ಮನಸ್ಸಿನಲ್ಲಿ ವಿಚಾರ ನಡೆಯುತ್ತದೆ, ನಾನು ಇಲ್ಲಿಂದ ಎದ್ದು ಹೋಗಿ ಹಿಂದೆ ಹೋಗಿ ಕುಳಿತುಕೊಳ್ಳಬೇಕು. ಏಕೆಂದರೆ ಅನೇಕ ಮಕ್ಕಳು ಹಿಂದೆ ಹೋಗಿ ಕುಳಿತುಕೊಳ್ಳುತ್ತಾರೆ. ಒಳ್ಳೊಳ್ಳೆ ಮಹಾರಥಿ ಮಕ್ಕಳು ಎಲ್ಲರಿಗಿಂತ ಮುಂದೆ ಕುಳಿತುಕೊಳ್ಳಬೇಕು. ಈ ಜ್ಞಾನ ಮಾರ್ಗದಲ್ಲಿ ಪೆಟ್ಟನ್ನು ತಿನ್ನುವ ಯಾವ ಮಾತು ಇಲ್ಲ. ಒಂದು ವೇಳೆ ನೀವು ಪೆಟ್ಟನ್ನು ತಿಂದರೆ, ಮುನಿಸಿಕೊಂಡರೆ ನಿಮ್ಮ ಅದೃಷ್ಟದ ಜೊತೆಗೆ ನೀವೇ ಮುನಿಸಿಕೊಂಡಂತೆ. ಪರಮಾತ್ಮ ತಂದೆಯ ಸಮ್ಮುಖದಲ್ಲಿ ಹೂವಿನ ಸಮಾನ ಆದಂತಹ ಮಕ್ಕಳು ಕುಳಿತರೆ ಹೂವಿನ ಸಮಾನ ಆದಂತಹ ಮಕ್ಕಳನ್ನು ನೋಡಿ ತಂದೆಗೆ ಅಪಾರ ಖುಷಿಯಾಗುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈ ಮಗು ಬಹಳ ಒಳ್ಳೆಯ ಮಗು ಆಗಿದೆ. ಈ ಮಗುವಿನಲ್ಲಿ ಸ್ವಲ್ಪ ಇಂತಹ ಅವಗುಣ ಇದೆ ಎಂದು. ಈ ಮಗು ಬಹಳಷ್ಟು ಶುದ್ಧವಾದ ಮಗು ಆಗಿದೆ. ಈ ಮಗುವಿನ ಆಂತರ್ಯದಲ್ಲಿ ಸ್ವಲ್ಪ ಕಲ್ಮಶ ಸೇರಿಕೊಂಡಿದೆ ಎಂದು ತಂದೆಗೆ ಗೊತ್ತಾಗುತ್ತದೆ. ಆ ಸಂಪೂರ್ಣ ಕಲ್ಮಶವನ್ನು ನೀವೀಗ ಸಮಾಪ್ತಿ ಮಾಡಿಕೊಳ್ಳಬೇಕು. ಪರಮಾತ್ಮ ತಂದೆ ನಮ್ಮನ್ನು ಎಷ್ಟು ಪ್ರೀತಿ ಮಾಡುತ್ತಾರೋ ಅಷ್ಟು ಬೇರೆ ಯಾರು ನಮ್ಮನ್ನು ಪ್ರೀತಿ ಮಾಡಲು ಸಾಧ್ಯ ಇಲ್ಲ. ಪತ್ನಿಗೆ ಪತಿಯ ಬಗ್ಗೆ ಬಹಳಷ್ಟು ಪ್ರೀತಿ ಇರುತ್ತದೆ, ಪತಿಗೆ ಪತ್ನಿಯ ಬಗ್ಗೆ ಅಷ್ಟೊಂದು ಪ್ರೀತಿ ಇರುವುದಿಲ್ಲ. ಪತಿ ಎರಡನೇ ಮದುವೆಯನ್ನು ಮಾಡಿಕೊಳ್ಳುತ್ತಾರೆ, ಮೂರನೇ ಮದುವೆಯನ್ನು ಮಾಡಿಕೊಂಡು ಎರಡನೇ ಪತ್ನಿ ಮೂರನೇ ಪತ್ನಿಯನ್ನು ಮನೆಗೆ ಕರೆದುಕೊಂಡು ಬರುತ್ತಾರೆ. ಆದರೆ ಪತ್ನಿಗೆ ಪತಿ ಸತ್ತರೆ ಸಾಕು, ಪತ್ನಿ ಪತಿಯ ನೆನಪಿನಲ್ಲೇ ಅಯ್ಯೋ ಅಯ್ಯೋ ಎಂದು ಅಳುತ್ತಿರುತ್ತಾರೆ. ಪತಿ ಸತ್ತರೆ ಪತ್ನಿ ಜೀವನ ಪರ್ಯಂತ ಅಯ್ಯೋ ಎಂದು ಅಳುತ್ತಿರುತ್ತಾರೆ. ಪುರುಷರಿಗೆ ಪತ್ನಿ ಒಂದು ಚಪ್ಪಲ್ನ ಸಮಾನ ಆಗಿದ್ದಾರೆ. ಒಂದು ಚಪ್ಪಲ್ ಹೋದರೆ ಇನ್ನೊಂದು ಚಪ್ಪಲನ್ನು ಖರೀದಿ ಮಾಡುತ್ತೇವೆ ಎಂದು ಹೇಳಿ ಒಬ್ಬ ಪತ್ನಿ ಸತ್ತ ತಕ್ಷಣ ಇನ್ನೊಬ್ಬ ಪತ್ನಿಯನ್ನು ಮದುವೆ ಮಾಡಿಕೊಳ್ಳುತ್ತಾರೆ. ಶರೀರಕ್ಕೆ ಚಪ್ಪಲ್ ಎಂದು ಕರೆಯಲಾಗುತ್ತದೆ. ಶಿವತಂದೆಯ ಲಾಂಗ್ ಬೂಟ್ ಬ್ರಹ್ಮನ ತನು ಆಗಿದೆ. ಪರಮಾತ್ಮ ಶಿವತಂದೆ ಬಹಳ ಹಳೆಯ ಚಪ್ಪಲಾದಂತಹ ಬ್ರಹ್ಮನ ಶರೀರವನ್ನು ಧಾರಣೆ ಮಾಡಿಕೊಂಡಿದ್ದಾರೆ. ಈಗ ಮಕ್ಕಳಿಗೆ ಗೊತ್ತಿದೆ, ನಾವು ಶಿವತಂದೆಯನ್ನು ನೆನಪು ಮಾಡಿದರೆ ನಾವು ಬಹಳಷ್ಟು ಸುಂದರ ಹೂವಾಗುತ್ತೇವೆ. ಕೆಲವರು ಬಹಳಷ್ಟು ಫ್ಯಾಷನ್ ಅನ್ನು ಮಾಡಿಕೊಳ್ಳುತ್ತಾರೆ. ಯಾರು ಬಹಳಷ್ಟು ಫ್ಯಾಷನ್ ಅನ್ನು ಮಾಡುತ್ತಾರೋ ಅವರು ತಮ್ಮ ಬಳಿ 4 ಜೊತೆ ಅಥವಾ 5 ಜೊತೆ ಚಪ್ಪಲನ್ನು ಇಟ್ಟುಕೊಂಡಿರುತ್ತಾರೆ. ಹಾಗೆ ನೋಡಿದರೆ ಆತ್ಮಕ್ಕೆ ಶರೀರ ಅನ್ನುವ ಒಂದೇ ಚಪ್ಪಲಿದೆ. ಆತ್ಮಕ್ಕಿರುವಂತಹ ಒಂದೇ ಚಪ್ಪಲ್ ಅಂದರೆ ಶರೀರ ಆಗಿದೆ.
ಆತ್ಮಕ್ಕೆ ಶರೀರ ಅನ್ನುವ ಒಂದೇ ಚಪ್ಪಲಿದೆ ಅಂದ ಮೇಲೆ ನಿಮ್ಮ ಕಾಲಿಗೂ ಕೂಡ ಒಂದೇ ಜೊತೆ ಚಪ್ಪಲಿರಬೇಕು. ಆತ್ಮಕ್ಕೆ ಶರೀರ ಅನ್ನುವ ಒಂದೇ ಚಪ್ಪಲಿದೆ ಅಂದ ಮೇಲೆ ನಾವು ಕೂಡ ನಮ್ಮ ಕಾಲಿಗೆ ಧರಿಸಿಕೊಳ್ಳುವುದಕ್ಕೋಸ್ಕರ ಒಂದೇ ಜೊತೆ ಚಪ್ಪಲನ್ನು ಇಟ್ಟುಕೊಳ್ಳಬೇಕು. ಆದರೆ ಈಗ ಅನೇಕ ಜೊತೆ ಚಪ್ಪಲನ್ನು ಸಂಗ್ರಹ ಮಾಡುವುದು ಕೂಡ ಒಂದು ಫ್ಯಾಷನ್ ಆಗಿಬಿಟ್ಟಿದೆ. ಈಗ ನಿಮಗೆ ಗೊತ್ತಿದೆ ಪರಮಾತ್ಮ ತಂದೆಯ ಮೂಲಕ ನಾವು ಎಂತಹ ಆಸ್ತಿಯನ್ನು ಪಡೆದುಕೊಳ್ಳುತ್ತಿದ್ದೇವೆ ಎಂದು. ನಾವೀಗ ಸ್ವರ್ಗಕ್ಕೆ ಮಾಲೀಕರಾಗುತ್ತಿದ್ದೇವೆ. ಸ್ವರ್ಗ ಇಡೀ ಜಗತ್ತಿನಲ್ಲೇ ಅದ್ಭುತ ಆಗಿದೆ. ಸ್ವರ್ಗಕ್ಕೆ ವಂಡರ್ ಆಫ್ the world ಎಂದು ಕರೆಯಲಾಗುತ್ತದೆ. ಅವಶ್ಯವಾಗಿ ಸ್ವರ್ಗದ ರಚಯಿತ ಆದಂತಹ ಪರಮಾತ್ಮ ತಂದೆ ಸ್ವರ್ಗವನ್ನು ಸ್ಥಾಪನೆ ಮಾಡುತ್ತಾರೆ. ನೀವೀಗ ಪ್ರತ್ಯಕ್ಷದಲ್ಲಿ ಶ್ರೀಮತದಂತೆ ನಡೆದು ನಿಮಗೋಸ್ಕರ ಸ್ವರ್ಗವನ್ನು ಸ್ಥಾಪನೆ ಮಾಡಿಕೊಳ್ಳುತ್ತಿದ್ದೀರಾ. ಈ ಕಲಿಯುಗದಲ್ಲಿ ಅನೇಕರು ದೊಡ್ಡ ದೊಡ್ಡ ಮಹಲನ್ನು ನಿರ್ಮಾಣ ಮಾಡುತ್ತಾರೆ. ಆದರೆ ಈಗ ಎಲ್ಲವೂ ಸಮಾಪ್ತಿಯಾಗುತ್ತದೆ ಅಂದ ಮೇಲೆ ಆ ಮಹಲನ್ನು ತೆಗೆದುಕೊಂಡು ನೀವೇನು ಮಾಡುತ್ತೀರಾ? ಇಲ್ಲಿ ನನ್ನ ಬಳಿ ಏನೂ ಇಲ್ಲ ಅನ್ನುವ ವಿಚಾರ ನಿಮ್ಮ ಮನಸ್ಸಿನಲ್ಲಿ ಇರಬೇಕು. ಬಲೆ ಹೊರಗಡೆ ಜಗತ್ತಿನಲ್ಲಿ ನೀವೆಲ್ಲರೂ ಗೃಹಸ್ಥದಲ್ಲಿ ಇರುತ್ತೀರಾ. ಗೃಹಸ್ಥದಲ್ಲಿ ಇದ್ದರೂ ಕೂಡ ನೀವೆಲ್ಲರೂ ತಿಳಿದುಕೊಂಡಿದ್ದೀರಾ, ನಮ್ಮ ಬಳಿ ಏನೆಲ್ಲ ಇದೆಯೋ ಅದೆಲ್ಲವೂ ಶಿವ ತಂದೆಯದ್ದಾಗಿದೆ. ನನ್ನ ಬಳಿ ನನ್ನದು ಎಂದು ಹೇಳಿಕೊಳ್ಳಲು ಏನೂ ಇಲ್ಲ, ನನ್ನ ಬಳಿ ಏನೂ ಇಲ್ಲ. ನಾನು ಕೇವಲ ಟ್ರಸ್ಟಿಯಾಗಿದ್ದೇನೆ, ನಾನು ನಿಮಿತ್ತ ಆತ್ಮನಾಗಿದ್ದೇನೆ. ಟ್ರಸ್ಟಿಗಳು ಏನನ್ನೂ ಇಟ್ಟುಕೊಳ್ಳುವುದಿಲ್ಲ. ಪರಮಾತ್ಮ ತಂದೆ ಮಾಲೀಕ ಆಗಿದ್ದಾರೆ. ಇಲ್ಲಿರುವಂತಹ ಸರ್ವಸ್ವವು ಶಿವ ತಂದೆಯದ್ದಾಗಿದೆ. ನನ್ನ ಬಳಿ ಏನೆಲ್ಲ ಇದೆಯೋ ಅದೆಲ್ಲವೂ ಶಿವ ತಂದೆಯದ್ದಾಗಿದೆ. ನೀವು ನಿಮ್ಮ ಲೌಕಿಕ ಮನೆಯಲ್ಲಿ ಇದ್ದರೂ ಕೂಡ ಸರ್ವಸ್ವವು ಶಿವ ತಂದೆಯದ್ದಾಗಿದೆ ಎಂದು ತಿಳಿದುಕೊಳ್ಳಿ. ಶ್ರೀಮಂತರ ಬುದ್ಧಿಯಲ್ಲಿ ಇಂತಹ ಜ್ಞಾನದ ಮಾತು ಧಾರಣೆ ಆಗಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಟ್ರಸ್ಟಿಗಳಾಗಿ ಜೀವನವನ್ನು ನಡೆಸಿ ಎಂದು. ನೀವು ಯಾವುದೇ ಕಾರ್ಯವನ್ನು ಮಾಡಿದರೂ ಕೂಡ ನಾನು ಈ ರೀತಿ ಕಾರ್ಯವನ್ನು ಮಾಡಿದೆ ಎಂದು ಶಿವ ತಂದೆಗೆ ತಿಳಿಸಬೇಕು. ಮಕ್ಕಳು ಪರಮಾತ್ಮ ತಂದೆಗೆ ಪತ್ರವನ್ನು ಬರೆಯುತ್ತಾರೆ, ಬಾಬಾ ನಾನು ಮನೆಯನ್ನು ಕಟ್ಟಿಸಿಕೊಳ್ಳಬಹುದೇ ಎಂದು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಬಲೆ ನಿಮಗೋಸ್ಕರ ಮನೆಯನ್ನು ಕಟ್ಟಿಸಿಕೊಳ್ಳಿ, ಆದರೆ ಆ ಮನೆಯಲ್ಲಿ ಟ್ರಸ್ಟಿಗಳಾಗಿ ಇರಿ. ಪರಮಾತ್ಮ ತಂದೆಯಂತೂ ನಿಮ್ಮ ಮನೆಯಲ್ಲಿ ಕುಳಿತಿದ್ದಾರೆ. ಪರಮಾತ್ಮ ತಂದೆ ವಾಪಸ್ ಮನೆಗೆ ಹೋಗುವಾಗ ಮಕ್ಕಳಾದ ನಮ್ಮೆಲ್ಲರನ್ನು ಜೊತೆಗೆ ಕರೆದುಕೊಂಡು ಹೋಗುತ್ತಾರೆ. ಪರಮಾತ್ಮ ತಂದೆ ವಾಪಸ್ ಮನೆಗೆ ಹೋದರೂ ಕೂಡ ನಮ್ಮೆಲ್ಲರನ್ನು ನಮ್ಮ ಮನೆಗೆ ಜೊತೆಗೆ ವಾಪಸ್ ಕರೆದುಕೊಂಡು ಹೋಗುತ್ತಾರೆ. ಪುನಃ ನಾವೆಲ್ಲರೂ ನಮ್ಮ ರಾಜಧಾನಿಯಲ್ಲಿ ಪಾತ್ರವನ್ನು ಮಾಡಲು ಬರುತ್ತೇವೆ. ಪರಮಧಾಮದಿಂದ ಪುನಃ ನಾವು ನಮ್ಮ ರಾಜ್ಯಕ್ಕೆ ಹೋಗುತ್ತೇವೆ. ನಮ್ಮನ್ನು ಪಾವನ ಮಾಡುವುದಕ್ಕೋಸ್ಕರ ಪ್ರತಿ ಕಲ್ಪದಲ್ಲೂ ಪರಮಾತ್ಮ ತಂದೆ ಈ ಸೃಷ್ಟಿಗೆ ಬರಲೇಬೇಕು. ಪರಮಾತ್ಮ ತಂದೆ ತಮ್ಮ ಸಮಯಕ್ಕೆ ಸರಿಯಾಗಿ ಈ ಸೃಷ್ಟಿಗೆ ಬರುತ್ತಾರೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ.
ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಎಲ್ಲರ ಬಗ್ಗೆ ಇರುವಂತಹ ಮಮತ್ವವನ್ನು ಸಮಾಪ್ತಿ ಮಾಡಿಕೊಂಡು ಒಬ್ಬ ಅತಿ ಪ್ರೀತಿಯ ತಂದೆಯನ್ನು ನಾವೀಗ ನೆನಪು ಮಾಡಬೇಕು. ಅಂತರ್ಮುಖಿಗಳಾಗಿ ಆಂತರ್ಯದಲ್ಲಿರುವಂತಹ ಅವಗುಣವನ್ನು ಚೆಕ್ ಮಾಡಿಕೊಂಡು ಅವಗುಣವನ್ನು ಸಮಾಪ್ತಿ ಮಾಡಿಕೊಳ್ಳಬೇಕು. ಬೆಲೆ ಬಾಳುವಂತಹ ವಜ್ರ ಆಗಬೇಕು. ಸೆಕೆಂಡ್ ಪಾಯಿಂಟ್, ಹೇಗೆ ಪರಮಾತ್ಮ ತಂದೆ ಮಕ್ಕಳಾದ ನಮ್ಮ ಶೃಂಗಾರವನ್ನು ಮಾಡಿದ್ದಾರೆ, ಅದೇ ರೀತಿ ನಾವೀಗ ಸರ್ವರ ಶೃಂಗಾರವನ್ನು ಮಾಡಬೇಕು. ಪರಮಾತ್ಮ ತಂದೆ ಹೇಗೆ ನಮ್ಮ ಶೃಂಗಾರವನ್ನು ಮಾಡಿದ್ದಾರೋ ಅದೇ ರೀತಿ ನಾವು ಎಲ್ಲಾ ಆತ್ಮರ ಶೃಂಗಾರವನ್ನು ಮಾಡಬೇಕು. ಮುಳ್ಳನ್ನು ಹೂವನ್ನಾಗಿ ಮಾಡುವಂತಹ ಸೇವೆಯಲ್ಲಿ ತೊಡಗಿಬಿಡಬೇಕು. ಟ್ರಸ್ಟಿಗಳಾಗಿ ಇರಬೇಕು. ಇಂದಿನ ವರದಾನ ಆಗಿದೆ. ಬ್ರಾಹ್ಮಣ ಜೀವನದಲ್ಲಿ ಏಕರತ ಅನ್ನುವ ಪಾಠದ ಮೂಲಕ ಆತ್ಮಿಕ ರಾಯಲ್ಟಿಯಲ್ಲಿ ಸ್ಥಿತಾಗಿ ಇರುವಂತಹ ಸಂಪೂರ್ಣ ಪವಿತ್ರ ಆತ್ಮ ಆಗಿ ಈ ಬ್ರಾಹ್ಮಣ ಜೀವನದಲ್ಲಿ ಏಕರತ ಅನ್ನುವ ಪಾಠವನ್ನು ಪಕ್ಕಾ ಮಾಡಿಕೊಂಡು ಪವಿತ್ರತೆಯ ರಾಯಲ್ಟಿಯನ್ನು ಧಾರಣೆ ಮಾಡಿಕೊಳ್ಳಿ. ಆಗ ಇಡೀ ಕಲ್ಪದಲ್ಲೂ ಇದೇ ಪವಿತ್ರತೆಯ ರಾಯಲ್ಟಿ ನಿಮ್ಮ ಜೀವನದಲ್ಲಿ ಇರುತ್ತದೆ. ನಿಮ್ಮ ಈ ಆತ್ಮಿಕ ರಾಯಲ್ಟಿ ಮತ್ತು ಪವಿತ್ರತೆಯ ಹೊಳಪು ಪರಮಧಾಮದಲ್ಲಿ ಸರ್ವ ಆತ್ಮರಿಗಿಂತ ಶ್ರೇಷ್ಠ ಆಗಿರುತ್ತದೆ. ಪರಮಧಾಮದಲ್ಲಿ ನೀವು ಸರ್ವ ಆತ್ಮರಿಗಿಂತ ಶ್ರೇಷ್ಠ ಆಗಿದ್ದೀರಾ, ಏಕೆಂದರೆ ನಿಮ್ಮ ಈ ಆತ್ಮಿಕ ರಾಯಲ್ಟಿ ಮತ್ತು ಪವಿತ್ರತೆಯ ಹೊಳಪು ಎಲ್ಲಾ ಆತ್ಮರಿಗಿಂತ ಪರಮಧಾಮದಲ್ಲಿ ನಿಮ್ಮನ್ನು ಶ್ರೇಷ್ಠ ಆತ್ಮರನ್ನಾಗಿ ಮಾಡಿರುತ್ತದೆ. ಆದಿ ಕಾಲದಲ್ಲಿ ದೇವತಾ ಸ್ವರೂಪದಲ್ಲೂ ಕೂಡ ಈ ವ್ಯಕ್ತಿತ್ವ ಬಹಳಷ್ಟು ವಿಶೇಷವಾಗಿದೆ. ಆದಿ ಕಾಲದಲ್ಲಿ ದೇವತಾ ಸ್ವರೂಪದಲ್ಲೂ ಕೂಡ ಪವಿತ್ರತೆಯ ವ್ಯಕ್ತಿತ್ವದ ವಿಶೇಷತೆ ನಿಮ್ಮಲ್ಲಿ ಇರುತ್ತದೆ. ಪುನಃ ಮಧ್ಯಕಾಲದಲ್ಲಿ ನಿಮ್ಮ ಚಿತ್ರದ ಪೂಜೆ ವಿಧಿಪೂರ್ವಕವಾಗಿ ನಡೆಯುತ್ತದೆ ಮತ್ತು ಈ ಸಂಗಮ ಯುಗದಲ್ಲಿ ಬ್ರಾಹ್ಮಣ ಜೀವನಕ್ಕೆ ಆಧಾರ ಪವಿತ್ರತೆಯ ವ್ಯಕ್ತಿತ್ವ ಆಗಿದೆ. ಆದ್ದರಿಂದ ಎಲ್ಲಿಯವರೆಗೂ ಈ ಬ್ರಾಹ್ಮಣ ಜೀವನದಲ್ಲಿ ನಾವು ಬದುಕಿರುತ್ತೇವೋ ಅಲ್ಲಿಯವರೆಗೂ ಸಂಪೂರ್ಣ ಪವಿತ್ರರಾಗಿ ಇರಬೇಕು. ಇಂದಿನ ಶ್ಲೋಗನ್ ಆಗಿದೆ. ನೀವೀಗ ಸಹನಶೀಲತೆಯ ದೇವತೆ ಅಥವಾ ಸಹನಶೀಲತೆಯ ದೇವಿಯಾಗಿ ಆಗ ನಿಂದನೆಯನ್ನು ಮಾಡುವಂತವರೂ ಕೂಡ ನಿಮ್ಮನ್ನು ಆಲಿಂಗನ ಮಾಡಿಕೊಳ್ಳುತ್ತಾರೆ. ನಿಂದನೆಯನ್ನು ಮಾಡುವಂತಹ ಆತ್ಮರು ನಮ್ಮ ಮಿತ್ರರಾಗಿ ನಮ್ಮನ್ನು ಪ್ರೀತಿಯಿಂದ ಆಲಿಂಗನ ಮಾಡಿಕೊಳ್ಳಬೇಕು ಎಂದು ನಾವು ಬಯಸಿದರೆ ನಾವು ಸಹನಶೀಲತೆಯ ದೇವತೆ ಆಗಿ ಬಿಡಬೇಕು. ಸಹನಶೀಲತೆಯ ದೇವತೆಯಾದಾಗ ಸರ್ವರು ನಮ್ಮನ್ನು ಪ್ರೀತಿಸುತ್ತಾರೆ. ಒಳ್ಳೆಯದು. Omshanti.